ಅದೇನೇನೋ ಸರ್ಕಸ್ ಮಾಡಿ ಬಾಗಲಕೋಟೆ ಕ್ಷೇತ್ರದ ಟಿಕೆಟ್ ಅನ್ನ ಪಡೆದುಕೊಂಡ್ರು ಶಿವಾನಂದ್ ಪಾಟೀಲ್ ರವರ ಪುತ್ರಿ ಸಂಯುಕ್ತಾ ಪಾಟೀಲ್ ರವರು. ಅವರ ನೇಚರ್ ತಮ್ಗೆಲ್ರಿಗೂ ಗೊತ್ತೇ ಇದೆ. ಮುಂಚೆಯಿಂದನೂ ಕೂಡ ಸಿಡ್ಕಮ್ಮ ಅಂತಾನೆ ಕರೆಸ್ಕೊಳ್ಳುವಂತಹ ಸಂಯುಕ್ತಾ ಪಾಟೀಲ್ ರವರು ಇದೀಗ ಟಿಕೆಟ್ ಪಡೆದುಕೊಳ್ತಾ ಇದ್ದಂತೆ ತಮಗೆ ಯಾರು ಸಪೋರ್ಟ್ ಮಾಡೋದಿಲ್ವೇನೋ ಅನ್ನುವಂತಹ ಭಯದಲ್ಲಿ ಇದೀಗ ಹಿರಿಯ ನಾಯಕರುಗಳ ಮನೆಗೆ ಮತ್ತು ಪ್ರಭಾವಿ ನಾಯಕರ ಮನೆಗಳಿಗೆ ತೆರಳಿ ತಮಗೆ ಸಹಕಾರ ನೀಡುವಂತೆ ಮತ್ತು ತಮಗೆ ಸಪೋರ್ಟ್ ಮಾಡುವಂತೆ ಕೇಳ್ಕೊಳ್ತಾ ಇದ್ದಾರೆ ಅನ್ನುವಂತಹ ಮಾತುಗಳು ಕೇಳಿ ಬಂದಿದೆ. ತಮ್ಮ ಬಂಧು ಬಳಗದವರ ಜೊತೆಗೆ ನಾಯಕರ ಮನೆಗಳಿಗೆ ಭೇಟಿ ನೀಡಿ ತಮಗೆ ಸಹಕಾರ ನೀಡಬೇಕು ಅಂತ ಮನವಿ ಮಾಡ್ಕೊಳ್ತಾ ಇದ್ದಾರೆ ಅಂತ ಗೊತ್ತಾಗ್ತಾ ಇದೆ. ಬಾಗಲಕೋಟೆ ಕ್ಷೇತ್ರದ ಟಿಕೆಟ್ ಅನ್ನ ಪಡೆದುಕೊಂಡಿದ್ದಾರೆ. ಇತ್ತ ಕಡೆ ತಂದೆ ಶಿವಾನಂದ ಪಾಟೀಲ್ ರವರು ಗುಡಿ ಗುಂಡಾರಗಳನ್ನ ಸುತ್ತಾಡ್ತಾ ಇದ್ದಾರೆ. ಮಗಳ ಯಶಸ್ವಿಗಾಗಿ ಪ್ರಾರ್ಥನೆಯನ್ನ ಸಲ್ಲಿಸ್ತಾ ಇದ್ದಾರೆ ಅನ್ನುವಂತಹ ಮಾಹಿತಿಗಳು ಕೂಡ ಸಿಕ್ಕಿದೆ. ಇನ್ನು ಬಾಗಲಕೋಟೆಯ ಶಾಸಕರಾದಂತಹ HY ಮೇಟಿ ಮತ್ತು ಮಾಜಿ ಸಚಿವ SR Patil ಅವರ ಮನೆಗೂ ಕೂಡ ಸಂಯುಕ್ತರವರು ತೆರಳಿದ್ರು. ಆ ಹೊತ್ತಿನಲ್ಲಿ ತಮಗೆ ಸಹಕಾರ ನೀಡುವಂತೆ ಯಾಚನೆಯನ್ನ ಮಾಡಿಕೊಂಡ್ರು ಅಂತ ಕೂಡ ಗೊತ್ತಾಗ್ತಾ ಇದೆ.